ಪತ್ರಕರ್ತರು ಮತ್ತೆ ಕಾರ್ಯನಿರತ ಪತ್ರಕರ್ತರ ಅಗತ್ಯತೆ ಆಡಳಿತಕ್ಕೆ ಇದೆಯಾ ಇದೆಯಾ ಇಲ್ವಾ ಒಂದು. ಎರಡನೇದು, ಮಾಧ್ಯಮಗಳನ್ನು ನಮ್ಮನ್ನ ಸಹ ಕಡೆಗಣಿಸಿ ಕೇವಲ ಸೋಷಿಯಲ್ ಮೀಡಿಯಾಗಳನ್ನ ಬಳಸಿಕೊಳ್ಳುವ ಮೂಲಕ ಯಾಕೆ ರೀತಿ ಕಡೆಗಣಿಸಿದ್ರೆ ಅಥವಾ ನಮ್ಮಿಂದ ಏನೋ ಆಗೋದಿಲ್ಲ, ಪವರ್ ಇಲ್ಲ ಅನ್ನೋ ಕಾರಣಕ್ಕೆ ಏನಾದ್ರು ಇದೆಯಾ? ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಒಂದು ಚೂರು ತಿಳ್ಕೊಬೇಕು. ಬಾಕಿ ವಿಚಾರ ಆಮೇಲೆ. ಹಾಗಾದ್ರೆ ನಾವು ಹಾಸನಾಂಬ ಬಹಿಷ್ಕರಿಸೋದ ಹಾಸನಾಂಬ ಸುದ್ದಿನ ನಿಮ್ಗೆ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅನ್ನೋದನ್ನ ನೀವು ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಂಥ ಸುದ್ದಿ ಮಾಡೇ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ಲಾಠಿ ಚಾರ್ಜ್.
ಸರಿನಾ? ಎರಡನೇದು, ನೂರಕ್ಕೆ ಸಾವಿರ ವಾಯ್ಸ್ ಹೋಗಿದೆ.
ಏ ಒಂದ್ ನಿಮಿಷ ಇರಪ್ಪ.
ನೂರಕ್ಕೆ ಸಾವಿರ ಪಟ್ಟು ಅಗತ್ಯತೆ ಇದೆ ಅಲ್ಲ, ಸರಿನಾ? ಇಲ್ಲ ಅಂತ ನಾನು ಹೇಳೋದು, ಅದು ಪ್ರಾಕ್ಟಿಕಲ್ಲು ಅಲ್ಲ, ಸರಿನಾ? ಎರಡನೇದು, ಅಲ್ಲಿ ಯಾಕೆ ಮೀಟಿಂಗ್ ಆಗಿದೆ ಅಂದರೆ ನಿನ್ನ ಮೀಟಿಂಗ್ ಪ್ರೆಸ್ ಮೀಟ್ಗೆ ಪರ್ಟಿಕ್ಯುಲರ್ಲಿ ಏನು ಪ್ರೆಸ್ ಮೀಟ್ ಅಂತ ಏನು ಕರೀತಾ ಇರಲಿಲ್ಲ.
ಗಣೇಶ್ ಇನ್ನೊಂದು ಬೀಟ್ ತಗೊಂಬ ಆಫ್ ಮಾಡಕ್ಕೆ.
ಅಲ್ಲ ಸರ್, ಡಿ ಸಿ ಆಫೀಸ್ ಕೂತ್ಕೊಂಡು ಮೀಟಿಂಗ್ ಮಾಡಕ್ ಅವಕಾಶ ಕೊಟ್ಟಾರಂದ್ರೆ ಇವರೇ ಇವರೇ ಬಂದ್ಬಿಟ್ಟು ಅವತ್ತು ನಿಂತ್ಕೊಂಡು ಸೈಡಿಗೆ ನಾವು ಅದಕ್ಕೆ ಕೆಲಸ ಮಾಡ್ತಿದ್ವಿ ಅಂತ ಹೇಳಿದ್ದು ಅವತ್ತು ಮೀಟಿಂಗ್ ಅಲ್ಲಿ.
ಇಡೀ ರಾಜ್ಯಾದ್ಯಂತ ಹಾಸನಾಂಬ ಉತ್ಸವಕ್ಕೆ ಉತ್ಸವದ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನು ಹಾಸನಾಂಬ ಉತ್ಸವ ಇನ್ನು ಓಪನ್ ಏನು ಆರಂಭ ಆಗ್ಲಿಕ್ಕೆ ಎರಡು ದಿವಸ ಮಾತ್ರ ಬಾಕಿ ಇದೆ. ಆ ದೀಪದ ಕೆಳಗಡೆ ಕತ್ಲು ಅನ್ನಂಗೆ ಹಾಸನದಲ್ಲಿ ಮಾತ್ರ ಪತ್ರಕರ್ತರು ಪತ್ರಕರ್ತರಿಗೆ ಯಾವುದೇ ಮಾಹಿತಿ ಇಲ್ಲದಂತ ಪರಿಸ್ಥಿತಿಯಲ್ಲಿ ಹಾಸನಾಂಬ ಉತ್ಸವ ನಡೀತಾ ಇದೆ. ಇದೊಂದು ಪತ್ರಕರ್ತರನ್ನ ಬೇಕು ಅಂತ ಹೇಳಿ ಏನಾದ್ರು ಕಡೆಗಣಿಸಿ ಈ ತರ ಕಾರ್ಯಕ್ರಮ ಮಾಡ್ತಾ ಇದಾರ ಅಥವಾ ಪತ್ರಕರ್ತರ ದೂರ ಇಟ್ಟು ಬೇರೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಗುಂಪುಗಳಿಗೆ ಗುಂಪುಗಳನ್ನಾಗಿ ಮಾಡಿಕೊಂಡು ಆ ಗುಂಪುಗಳಿಗೆ ಗುಂಪುಗಳಲ್ಲಿ ಹಾಸನಾಂಬ ಉತ್ಸವದ ವಿಚಾರ ಬರ್ತಾ ಇದೆ ಬಿಟ್ರೆ ಇನ್ನ ನಮ್ಮ ಮಾಧ್ಯಮದವ್ರಿಗಾಗಲಿ, ಸ್ಥಳೀಯ ಮಾಧ್ಯಮದವ್ರಿಗಾಗಲಿ, ರಾಜ್ಯ ಯಾವುದೇ ನಮ್ಮ ಮಾಧ್ಯಮದಲ್ಲಿ ಯಾವುದೇ ಮಾಧ್ಯಮಗಳಿಗೆ ಯಾವುದೇ ರೀತಿಯ ಮಾಹಿತಿ ಕೊಡ್ತಾ ಕೊಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಬಳಿ ಜಿಲ್ಲಾಧಿಕಾರಿಗಳ ಅವರ ಬಳಿ ನಮ್ಗೆ ಪತ್ರಕರ್ತರನ್ನ ಯಾಕೆ ದೂರ ಇಟ್ಟಿದ್ದಾರೆ ಅಥವಾ ಪತ್ರಕರ್ತರ ಅಗತ್ಯ ಇಲ್ಲ, ಕೇವಲ ಸಾಮಾಜಿಕ ಜಾಲತಾಣಗಳ ಅಗತ್ಯ ಇದೆಯಾ ಅಂತ ಹೇಳಿ ಮಾಹಿತಿ ತಿಳ್ಕೊಳ್ಳಿಕ್ಕೆ ಅಂತ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಒಂದ್ ವೇಳೆ ಅವರಿಗೆ ಬೇಡ ಅಂತಾರೆ ನಮ್ಮೂರಿನ ದೇವಸ್ಥಾನ ಸುದ್ದಿಯನ್ನ ನಾವು ಹೇಗ್ ಮಾಡ್ಕೋ ಅದನ್ನ ನಾವು ಹಾಗೆ ಮಾಡ್ಕೋತೀವಿ. ಇಲ್ಲ ಅಂತ ಅಂದ್ರೆ ಜಿಲ್ಲಾಡಳಿತದ ಇಲ್ಲಿ ಇಲ್ಲಿವರೆಗೆ ಪ್ರತಿ ವರ್ಷದ ಪ್ರತೀತಿ ಅಂತ ಏನ್ ನಡ್ಕೊಂಡ್ ಬಂದಿತ್ತು ಆ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಕಳಿಸ ಏನು ಪರಿಗಣಿಸಿ ಅನ್ನೋದಷ್ಟೇ ನಮ್ಮ ಬೇಡಿಕೆ. ಅದ್ರ ಜೊತೆಗೆ ಒಂದ್ ನಾವು ಬಂದಾಗ ನೋಡಿದ್ರೆ ಅದು ನಮ್ಮ ವಿಪರ್ಯಾಸ ಅಥವಾ ನಮ್ಮ ಮಾಧ್ಯಮದ ವಿಪರ್ಯಾಸನ ಏನೋ ಗೊತ್ತಿಲ್ಲ. ಆದ್ರೆ ಇವತ್ತು ಕೂಡ ಇಲ್ಲಿ ಸೋಷಿಯಲ್ ಮೀಡಿಯಾದವ್ರನ್ನ ಕರೆಸ್ಕೊಂಡು ಅವ್ರ ಜೊತೆ ಮೀಟಿಂಗ್ ಮಾಡುವ ಆಡಳಿತಕ್ಕೆ ನಮ್ಮ ಈ ಮಾಧ್ಯಮಗಳು, ಪ್ರಮುಖ ಕಾರ್ಯನಿರತ ಮಾಧ್ಯಮಗಳು ಯಾಕೆ ಬೇಡ ಅದು ಅನ್ನೋದ್ರ ಬಗ್ಗೆ ಆ ಸಂಬಂಧಪಟ್ಟವರೇ ಸ್ಪಷ್ಟನೆ ಕೊಡ್ಬೇಕು ಅಂತ ಹೇಳಿ. ಆ ಮತ್ತೆ ಈ ಜನಪ್ರತಿನಿಧಿಗಳು, ಹಾಸನದಲ್ಲಿ ಜನಪ್ರತಿನಿಧಿಗಳಿದ್ದಾರೆ, ಅವ್ರು ಯಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ವ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿವರೆಗೆ ಜನ ನಮ್ಮ ಜನಪ್ರತಿನಿಧಿಗಳಿಗೆ ಇಲ್ಲಿವರೆಗೆ ಯಾರು ಕೂಡ ಬಂದು ಹಾಸನಾಂಬೆ ವಿಚಾರ ಬಗ್ಗೆ ಇಲ್ಲಿವರೆಗೆ ಒಂದೇ ಒಂದು ವಿಚಾರದ ಬಗ್ಗೆ ಯಾರು ಮಾತಾಡ್ಲಿಲ್ಲ. ಜನಪ್ರತಿನಿಧಿಗಳಿಗೆ ಶಕ್ತಿ ಇಲ್ವೋ ಅಥವಾ ಅವರು ಅಶಕ್ತ ಆಗಿದಾರೋ ಅದು ತಾಯಿ ಹಾಸನಾಂಬೆಗೆ ಗೊತ್ತಿರೋ ವಿಚಾರ. ಆ ಇಲ್ಲಿವರೆಗೆ ಅವರು ಕೂಡ ಹಾಸನಕ್ಕೆ ಬಂದು ಇಲ್ಲಿ ಒಂದು ಒಂದು ಪ್ರೆಸ್ ಮೀಟ್ ಮಾಡಿದಾಗ್ಲಿ ಅಥವಾ ಒಂದು ಸಾರ್ವಜನಿಕವಾಗಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅದು ಕೂಡ ಗೊತ್ತಿಲ್ಲ. ಅಥವಾ ಅವರು ಕೂಡ ಸಾಮಾಜಿಕ ಜಾಲತಾಣ ಬಳಸ್ಕೊಳ್ಳುವ ಉದ್ದೇಶ ಹೊಂದ್ಕೊಂಡು ಮಾಧ್ಯಮಗಳ ಅಗತ್ಯ ಇಲ್ಲ ಅಂತ ಅವರು ಪರಿಗಣಿಸಿದಾರೋ ಅದು ಕೂಡ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂದ್ಸಲ ಆ ಅಧಿಕಾರಿಗಳ ಜೊತೆ ಒಂದ್ಸಲ ವಿಚಾರವನ್ನ ನಾವು ಚರ್ಚೆ ಮಾಡಿ ಅವರಿಂದ ಮಾಹಿತಿ ಪಡೆಯೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಆ ಇದು ಪಾಪ ಇಲ್ಲಿವರೆಗೆ ಹಾಸನಾಂಬೆ ಇದ್ದಿದ್ದು ಹಾಸನಕ್ಕೆ ಸೀಮಿತವಾಗಿತ್ತು. ಅತ್ಯಂತ ಇನ್ನೂ ಇದು ಅಂತಂದ್ರೆ ಇವರು ಈ ಈ ಪ್ರತಿ ವರ್ಷ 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 ಹಾಸನಾಂಬ ಉತ್ಸವ ವಿಭಿನ್ನವಾದ ರೂಪ ಪಡೀತಿತ್ತು. ಆ ಈ ಕಳೆದ ಬಾರಿ ತುಮಕೂರಿಗೆ ಶಿಫ್ಟ್ ಆಗಿತ್ತು ಹಾಸನಾಂಬ ಉತ್ಸವ. ಈ ಬಾರಿ ಹೆಚ್ಚು ಕಡಿಮೆ ಅರ್ಧ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಈಗ ಈಗಾಗಲೇ ಪತ್ರಿಕಾಗೋಷ್ಠಿನ ಪಾಪ ಬೆಂಗಳೂರು ವಿಧಾನಸೌಧದಲ್ಲಿ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಹಾಸನಾಂಬೆ ದೇವಸ್ಥಾನವೇ ಬೆಂಗಳೂರಿಗೆ ಶಿಫ್ಟ್ ಆದ್ರೆ ಏನು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಆ ನಾವು ಮಾತ್ರ ಗರ್ಭಗುಡಿಯಲ್ಲಿದ್ದು ಅಲ್ಲೇ ಪೂಜೆ ಮಾಡ್ಕೋತೀವಿ, ಸಮಸ್ಯೆ ಇಲ್ಲ. ಆ ಆದ್ರೆ ಇದು ಅತ್ಯಂತ ದುರ ದುರದೃಷ್ಟಕರವಾದ ಬೆಳವಣಿಗೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತೆ ಇದು ಈ ಈ ಈ ಉತ್ಸವ ನಮ್ಮ ನಮ್ಮೂರು ಜಾತ್ರೆ, ಅದು ಊರಿನ ಜಾತ್ರೆ, ಅದು ಉದ್ಯಮ ಆಗೋಗ್ಬಿಟ್ಟಿದೆ. ಈಗ ಟೆಂಡರ್ದಾರರು ಹೇಳೋ ರೀತಿನಲ್ಲಿ ಇಡೀ ಊರ್ ಕೇಳೋ ಪರಿಸ್ಥಿತಿ ಬಂದಿರೋದು ಅದು ಇನ್ನೂ ದುರಂತ ಅಂತ ಹೇಳಿ ನಾನು ಈ ಈ ಪ್ರಸಂಗವನ್ನ ಖಂಡಿಸ್ತೀನಿ.
ಹಾಸನ ಹಾಸನಾಂಬ ಉತ್ಸವದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಪಾತ್ರವೂ ಸಹ ಪ್ರಮುಖವಾಗಿರುತ್ತೆ. ಈ ಹಿಂದಿನಿಂದಲೂ ಸಹ ಮಾಧ್ಯಮಗಳು ಸಾಕಷ್ಟು ಆ ಈ ಸುದ್ದಿಗಳನ್ನ ಬಿತ್ತರಿಸುವ ಜೊತೆಗೆ ತಮ್ಮ ಜವಾಬ್ದಾರಿಯನ್ನ ಇದುವರೆಗೂ ಸಹ ನಡೆಸಿದೆ. ಆದ್ರೆ ಈ ಬಾರಿ ನಡೆದಂತಹ ಮೀಟಿಂಗ್ಗಳಲ್ಲಿ ಹಾಸನ ಜಿಲ್ಲಾಡಳಿತ ಇದುವರೆಗೂ ಸಹ ಸಲಹೆಗಳನ್ನ ಪಡೆದಿಲ್ಲ ಅಂತಕ್ಕಂಥದ್ದು ನಮ್ಗೆ ಇರ್ತಕ್ಕಂತಹ ಈ ಸಂದರ್ಭದ ಒಂದು ರೀತಿಯ ಆಕ್ಷೇಪ. ಜೊತೆಗೆ ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು, ಸೋಷಿಯಲ್ ಬೆಳಕೆ ಮೀಡಿಯಾಗಳನ್ನ ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕಿತ್ತು ಅದರ ಹೊರತಾಗಿ ದೃಶ್ಯ ಮಾಧ್ಯಮಗಳನ್ನ ಮತ್ತು ಮುದ್ರಣ ಮಾಧ್ಯಮಗಳನ್ನ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಇಲ್ಲಿ ಈಗ ಸದ್ಯ ಗೊತ್ತಾಗ್ತಾ ಇದೆ. ಹೀಗಾಗಿ ಆ ದೃಶ್ಯ ಮಾಧ್ಯಮಗಳು ಮುದ್ರಣ ಮಾಧ್ಯಮಗಳನ್ನು ಒಳಗೊಂಡಂತೆ ಹಾಸನಾಂಬ ಉತ್ಸವ ಉತ್ಸವ ಆಗ್ಬೇಕಿತ್ತು ಅನ್ನುವಂತಹದ್ದು ನಮ್ಮೆಲ್ಲರ ಅಭಿಲಾಷೆ. ಹೀಗಾಗಿ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ಈಗ್ಲಾದ್ರೂ ಸಹ ಮಾಧ್ಯಮದವರ ಸಲಹೆಗಳನ್ನ ಜೊತೆಗೆ ಈ ಇದುವರೆಗೂ ಸಹ ಮಾಧ್ಯಮಗಳಲ್ಲಿ ಯಾವ ರೀತಿ ಅಲ್ಲಿ ಅಲ್ಲಿಯ ವ್ಯವಸ್ಥೆ ಹೇಗಿರುತ್ತೆ, ಜೊತೆಗೆ ಈ ಸಲ ಹಾಸನಾಂಬ ಉತ್ಸವದಲ್ಲಿ ಏನೆಲ್ಲ ಇರ್ತವೆ ಅನ್ನುವಂತಹ ಮಾಹಿತಿ ಇದುವರೆಗೂ ನಮಗೆ ಸಿಕ್ಕಿಲ್ಲ. ಆದ್ರೆ ನಾವು ಸಹ ಆ ದೃಶ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರುವಂತ ಸುದ್ದಿಯನ್ನ ಫಾಲೋ ಮಾಡಬೇಕಾದಂತ ಸ್ಥಿತಿ ಈಗ ಬಂದಿದೆ. ಆದ್ರೆ ಜಿಲ್ಲಾಡಳಿತ ಈ ಬಗ್ಗೆ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮ ಎರಡಕ್ಕೂ ಸಹ ಮಾಹಿತಿಯನ್ನ ಕೊಡ್ಬೇಕಿತ್ತು ಅನ್ನುವಂತಹದ್ದು ನಮ್ಮ ಮಾತು. ಹೀಗಾಗಿ ಈಗಲಾದ್ರೂ ಜಿಲ್ಲಾಡಳಿತ ಈ ಬಗ್ಗೆ ಒಂದು ಆ ಗಮನವನ್ನು ಹರಿಸ್ಲಿ ಅನ್ನುವಂತಹದ್ದು ನಮ್ಮ ಅಭಿಪ್ರಾಯ.